ಎಲ್ಲ ಪತ್ರಕರ್ತ ಮಿತ್ರರಿಗೆ ನಮಸ್ಕಾರಗಳು. ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಲು ಆಗಮಿಸಿರುವಂಥ ನಮ್ಮ ಮೈಸೂರಿನ ಹೆಮ್ಮೆಯ ಸಂಸದರಾದಂಥ ಯಧುವೀರ್ ಒಡೆಯರವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಮಾಡ್ತೇನೆ. ಮತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಶ್ರೀರಂಗಪಟ್ಟಣದ ಯುವ ಮುಖಂಡರಾದಂಥ ಸಚ್ಚಿದಾನಂದ್ ಅವರಿದ್ದಾರೆ, ನಮ್ಮ ಮಾಧ್ಯಮ ವಕ್ತಾರರಾದಂಥ ಸಿ ಟಿ ಮಂಜುನಾಥ್ ಅವರು, ನಾಗಾನಂದ್ ಅವರು ಮತ್ತು ಅಶೋಕ್ ಅವರು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ತಮ್ಮೆಲ್ಲರನ್ನೂ ಉದ್ದೇಶಿಸಿ ಈಗ ನಮ್ಮ ಸಂಸದರಾದಂಥ ಯದುವೀರ್ ಒಡೆಯರ್ಜಿಯವರು ಮಾತಾಡ್ತಾರೆ.
ನಮ್ಮ ಮಂಡ್ಯದ ಮಾಧ್ಯಮದ ಪ್ರತಿನಿಧಿಗಳಿಗೆ ನನ್ನ ಹೃತ್ಪೂರ್ವಕವಾದಂಥ ನಮಸ್ಕಾರಗಳು ಹಾಗೂ ಕೃತಜ್ಞತೆಗಳು. ತಾವೆಲ್ಲರೂ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿ ನಮ್ಮ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದೀರ. ಈ ಪತ್ರಿಕಾಗೋಷ್ಠಿ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಹಿಂದಿನ ಚಳಿಗಾಲದ ಒಂದು ಅಧಿವೇಶನದಲ್ಲಿ ಕೊನೆಯ ದಿನಗಳಲ್ಲಿ ನಮಗೆ ಈ ವಿ ಬಿ ಜಿ ರಾಮ್ ಜಿ ಹೊಸ ಕಾಯ್ದೆಯನ್ನು ಅನುಷ್ಠಾನ ಮಾಡೋದಕ್ಕೆ ಒಂದು ಅವಕಾಶ ಸಿಕ್ಕಿತ್ತು. ಈ ಸಂದರ್ಭದಲ್ಲಿ ಅದರ ಕುರಿತು ಒಂದಷ್ಟು ಅಂಶಗಳು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ, ಯಾವ ರೀತಿ ನಮ್ಮ ಗ್ರಾಮೀಣ ವಾತಾವರಣ, ಗ್ರಾಮ ಒಂದು ಆರ್ಥಿಕತೆಯನ್ನು ಯಾವ ರೀತಿ ಬಲಪಡಿಸ್ತದೆ ಅಂತ ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಈ ಒಂದು ಪ್ರೆಸ್ ಮೀಟಿಂಗನ್ನು ಕರೆದಿದ್ದೀವಿ. ಎಲ್ಲರಿಗೂ ಗೊತ್ತಿರೋ ಹಾಗೆ ಭಾರತದ ಒಂದು ಇತಿಹಾಸದಲ್ಲೇ ಗ್ರಾಮೀಣ ಮಟ್ಟದ ಒಂದು ಏನು ವ್ಯವಸ್ಥೆ ಇದೆ, ಆರ್ಥಿಕ ವ್ಯವಸ್ಥೆ, ಅದನ್ನ ಬಲಪಡಿಸುವಂಥದ್ದು ಪ್ರತಿಯೊಬ್ಬರ ಒಂದು ಗುರಿಯಾಗಿತ್ತು. ಹಿಂದೆ ಮೈಸೂರು ಸಂಸ್ಥಾನ ಇರ್ಬೋದು, ಪ್ರಸ್ತುತ ಕರ್ನಾಟಕ ರಾಜ್ಯ ಇರ್ಬೋದು, ಇಡೀ ದೇಶದಲ್ಲಿ ಭಾರತದಲ್ಲೇ ಯಾವಾಗಲೂ ಸಹ ರೈತರ ಸಬಲೀಕರಣಕ್ಕಾಗಿ ಸಮಸ್ತ ಭಾರತೀಯರು ಮತ್ತು ಭಾರತೀಯ ಸಮಾಜ ನಿಂತಿದೆ. ಅದಕ್ಕೆ ತಕ್ಕ ರಾಜಕಾರಣಿಗಳು ಮತ್ತು ಸರ್ಕಾರಗಳು ಕೂಡ ಒಂದು ಹೋರಾಟ ಮಾಡ್ತಾ ಬಂದಿದ್ದಾರೆ. ಕಾಲಕ್ಕೆ ತಕ್ಕ ಒಳ್ಳೊಳ್ಳೆ ಯೋಜನೆಗಳನ್ನು ಅವರು ರಚಿಸಿ ನಂತರ ಅದನ್ನ ಅನುಷ್ಠಾನ ಮಾಡ್ತಾ ಈ ಒಂದು ರೈತರಿಗೆ ಹೋರಾಟಕ್ಕೆ, ಅವರ ಒಳ್ಳೆತನಕ್ಕೆ, ಅವರಿಗೆ ಒಳ್ಳೇದಾಗಲಿ ಅಂತ ಒಳ್ಳೊಳ್ಳೆ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಸಹಜವಾಗಿ ಒಂದು ಆಡಳಿತಾತ್ಮಕ ಹಿತದೃಷ್ಟಿಯಲ್ಲಿ ಮತ್ತು ಕಾಲಾನುಕಾಲಕ್ಕೆ ಯೋಜನೆಗಳನ್ನು ಪಾರದರ್ಶಕತೆ ಮತ್ತು ಪರಿಣಾಮ ತರುವ ನಿಟ್ಟಿನಲ್ಲಿ ಕೆಲವು ಯೋಜನೆಗಳಿಗೆ ಅಗತ್ಯ ಪರಿಷ್ಕರಣೆ ತರುವುದು ಅವಶ್ಯಕವಾಗಿರುತ್ತದೆ. ಆ ನಿಟ್ಟಿನಲ್ಲಿ ಹಿಂದೆ ಇದ್ದಿರ್ತಕ್ಕಂಥ ಮನ್ರೇಗಾ ಇವತ್ತು ವಿ ಬಿ ಜಿ ರಾಮ್ ಜಿ ಆಗಿ ಅದು ಪರಿವರ್ತನೆ ಆಗಿದೆ.
ಈಗಾಗಲೇ ಹೇಳಿದ್ದೀನಿ, ಗ್ರಾಮೀಣ ಮಟ್ಟದಲ್ಲಿ ಉದ್ಯೋಗ ಅತ್ಯಂತ ಅವಶ್ಯಕವಾದದ್ದು. ಜೊತೆಗೆ ಆ ಒಂದು ಮಟ್ಟದಲ್ಲಿ ಕೃಷಿ ಮೇಲೆ ಜಾಸ್ತಿ ಅವಲಂಬಿತರಾಗಿರ್ತಕ್ಕಂಥ ಕ್ಷೇತ್ರ ಆಗಿರೋ ಕಾರಣಕ್ಕಾಗಿ ಬರೀ ಅದೇ ಒಂದೇ ಒಂದು ಅಂದರೆ ಕೃಷಿ ಮೇಲೆ ಅವಲಂಬಿಸ್ ಅವಲಂಬಿಸುವಂಥದ್ದು ಒಂದು ವ್ಯವಸ್ಥೆಗಾಗಿ ನಾವು ಅವಲಂಬಿಸೋದು ಸಾಧ್ಯವಿಲ್ಲ. ಅದಕ್ಕಾಗಿ ಒಂದು ಬೇರೆ ರೀತಿಯಲ್ಲಿ ಉದ್ಯೋಗವನ್ನು ಸೃಷ್ಟಿ ಮಾಡೋದಕ್ಕೆ ನಮಗೆ ಬೇರೆ ಅಂದರೆ ಹಿಂದೆನೂ ಕೂಡ ಅನೇಕ ಸರ್ಕಾರಗಳು ಅನೇಕ ಯೋಜನೆಗಳನ್ನು ತಂದಿದ್ದಾರೆ. ಇಲ್ಲಿ ಒಂದು ಸ್ಥಿರತೆ ಮತ್ತು ಅದರ ಪ್ರೊಡಕ್ಟಿವಿಟಿ ದೃಷ್ಟಿಯಲ್ಲಿ ಮತ್ತು ಜೀವನೋಪಾಯ ದೃಷ್ಟಿಯಲ್ಲಿ ಕೆಲವು ಕಾಯ್ದೆಗಳನ್ನು ತಂದಿದ್ದಾರೆ. ಹಿಂದೆ ಯು ಪಿ ಎ ಒಂದು ಸರ್ಕಾರ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕುವರೆಗೆ ನಡೆದಿತ್ತು. ಆ ಸಂದರ್ಭದಲ್ಲಿ ಮನ್ರೇಗಾವನ್ನು ತಂದಿದ್ರು. ಇದು ಒಂದು ಪರಿಹಾರ ಚರಿತ ಒಂದು ಮಾದರಿ. ಜೊತೆಗೆ ಇದು ಅಂದಿನ ಕಾಲದಲ್ಲಿ ಅವರು ಆ ಒಂದು ಸರ್ಕಾರ ಇದು ಸೂಕ್ತ ಅಂತ ಅನ್ಸ್ಕೊಂಡು ಅವರು ಒಂದು ಇದು ಅನುಷ್ಠಾನ ಮಾಡಿದ್ರು. ನಿಜಕ್ಕೂ ಇದನ್ನ ನಾವು ಪರಿಶೀಲನೆ ಮಾಡುವಾಗ ನಮಗೂ ಕೂಡ ಹದಿನೆಂಟು ತಿಂಗಳು ಇದು ಅನೇಕ ದಿಶಾ ಮೀಟಿಂಗ್ಗಳಿರ್ಬೋದು, ಸಭೆಗಳು ನಡೆಸುವ ಸಂದರ್ಭದಲ್ಲಿ ಮತ್ತು ಇದರದ್ದೇ ನಿರ್ದಿಷ್ಟವಾಗಿ ಒಂದು ಪರಿಶೀಲನೆ ಸಭೆ ನಡೆಸುವಂಥ ಸಮಯದಲ್ಲಿ ನಮಗೆ ಗೊತ್ತಾಯಿತು ಇದು ಬಹಳನೇ ಒಂದು ಭ್ರಷ್ಟಾಚಾರಕ್ಕೆ ಒಂದು ಅವಕಾಶ ನೀಡುವಂಥದ್ದು ಒಂದು ವ್ಯವಸ್ಥೆ. ಜೊತೆಗೆ ನಿಜವಾಗ್ಲೂ ಆಡಳಿತ ಆಡಳಿತ ದೃಷ್ಟಿಯಲ್ಲೂ ಕೂಡ ಇದು ಯಾವುದೇ ರೀತಿಯ ಒಂದು ಮೇಲ್ವಿಚಾರಣೆಗೆ ಇರೋಕ್ಕೆ ಅವಕಾಶಗಳು ಇರಲೇ ಇಲ್ಲ. ಅಂದರೆ ಎಲ್ಲಿ ಡಿಮಾಂಡ್ ಇತ್ತು ಅಲ್ಲಿಗೆ ಕೊಡಬೇಕಾಗಿತ್ತು, ಯಾರು ಡಿಮಾಂಡ್ ಕೊಡ್ತಾ ಇದ್ದಾರೆ, ಯಾರು ಮಾಡ್ತಾ ಇದ್ದಾರೆ ಅಂತ ನಿಮಗೆ ನಿಜಕ್ಕೂ ಇದ್ರ ಬಗ್ಗೆ ಮಾಹಿತಿ ಇರಲೇ ಇಲ್ಲ. ಸೊ ಇದು ಸಾಮಾನ್ಯವಾಗಿ ಕೆಲವು ಕೊರತೆಗಳು ಇದ್ದೇ ಇತ್ತು. ಅಂದರೆ ಯಾವುದೇ ಒಂದು ಕಾಯ್ದೆ, ಯಾವುದೇ ಒಂದು ಕೆಲಸ, ಯಾವುದೇ ಒಂದು ಸರ್ಕಾರಿ ಒಂದು ಯೋಜನೆ ಯಾವುದೋ ಒಂದು ಶಾಶ್ವತವಾದಂಥ ಸಂಪತ್ತನ್ನು ಸೃಷ್ಟಿ ಮಾಡಬೇಕಾಗುತ್ತೆ. ಇದು ಅರ್ಥಶಾಸ್ತ್ರದ ಒಂದು ಆದರ್ಶ ಇದು. ಇವತ್ತು ನಾವು ಪ್ರೆಸ್ ಭವನಲ್ಲಿದ್ದೀವಿ. ಈ ಒಂದು ಜಾಗಕ್ಕೆ ಒಂದು ಹಣವನ್ನು ನೀಡುತ್ತೆ, ಶಾಶ್ವತವಾದಂಥ ಇವತ್ತು ಕಟ್ಟಡ ಇದೆ. ಅಂದರೆ ಇದರ ಮೂಲಕ ಏನು ಉದ್ಯೋಗ ಸೃಷ್ಟಿ ಮಾಡಿದೆ ಕನ್ಸ್ಟ್ರಕ್ಷನ್ ವರ್ಕರ್ಗೆ ಮತ್ತು ನಂತರ ಬೇರೆ ಬೇರೆ ಅವ್ರಿಗೆ ಯಾರು ಕಾಂಟ್ರಾಕ್ಟ್ ಕೊಟ್ಟಿದ್ದಾರೋ ಶಾಶ್ವತವಾದಂಥ ಒಂದು ಸಂಪತ್ತು ಸೃಷ್ಟಿಯಾಗುತ್ತೆ. ಆದರೆ ಮನ್ರೇಗಾ ನೀಡ್ತಾ ಇರ್ತಕ್ಕಂಥ ಹಣಕ್ಕೆ ಶಾಶ್ವತವಾದಂಥ ಸಂಪತ್ತು ಎಲ್ಲೂ ಕೂಡ ಸೃಷ್ಟಿಯಾಗಲಿಲ್ಲ. ಇದು ಬಹಳ ನಿಮಗೆ ಸಾಬೀತಾಗಿದೆ. ಇದು ರೋಡ್ ಕಟ್ಟಿಂಗ್ ಇರ್ಬೋದು, ಹೂಲಿ ಎತ್ತೋದಿರ್ಬೋದು, ಏನೇ ಒಂದು ಕೆಲಸ ಕೊಡ್ತಾ ಇದ್ರು ಸಹ ಇಲ್ಲಿ ಅಲ್ಲಿ ಒಂದು ಸಣ್ಣ ಪರಿಣಾಮ ಆದರೂ ಸಹ ನಿಜವಾಗಿಯೂ ಶಾಶ್ವತವಾದಂಥ ಒಂದು ಸಬಲೀಕರಣ ಯಾವುದೇ ರೀತಿ ಆಗಲಿಲ್ಲ ರೈತ ಮಟ್ಟಕ್ಕೆ. ಜೊತೆಗೆ ಸಂಪತ್ತನ್ನು ಕೂಡ ನಿಜವಾಗಿಯೂ ಕೂಡ ಸೃಷ್ಟಿ ಆಗಲಿಲ್ಲ. ಇದು ಕೆಲವು ಕೊರತೆಗಳು ನಮಗೆ ಮನ್ರೇಗಾಲಿ ಕಾಣ್ತಾ ಇರೋದು. ಅದಾದ ನಂತರ ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಒಂದು ವಿ ಬಿ ಜಿ ರಾಮ್ ಜಿ ಅಂದರೆ ವಿಕಸಿತ್ ಭಾರತ, ನಮ್ಮ ಪ್ರಧಾನಮಂತ್ರಿ ಅವರ ದೃಷ್ಟಿ ಇದು, ನಮ್ಮ ಎಲ್ಲರ ದೃಷ್ಟಿ ಆಗಿರ್ತಕ್ಕಂಥದ್ದು. ಅಂದರೆ ಭಾರತದ ಸಮಗ್ರ ಸಂಪೂರ್ಣ ಆರ್ಥಿಕ ಅಭಿವೃದ್ಧಿಗಾಗಿ ನಾವೆಲ್ಲರೂ ಮುಂದುವರಿಬೇಕಾಗಿದೆ. ಭಾರತ ಇವಾಗ ಒಂದು ಒಳ್ಳೆ ಸ್ವದೇಶಿ ದೃಷ್ಟಿಯಲ್ಲಿ ಹೋರಾಟ ಮಾಡಿ ಒಂದು ಒಳ್ಳೆ ಆರ್ಥಿಕ ವ್ಯವಸ್ಥೆಯನ್ನು ಸೃಷ್ಟಿ ಮಾಡಬೇಕು ಅಂತ ಗುರಿ ಇಟ್ಟಿದ್ದಾರೆ. ಇದಕ್ಕಾಗಿ ನೀವೊಂದು ಒಳ್ಳೆ ಕಾಯ್ದೆ, ಈ ಒಂದು ಸಾರ್ವಜನಿಕ ಏನು ತಾವೆಲ್ಲರೂ ಕಟ್ಟಿರ್ತಕ್ಕಂಥ ತೆರಿಗೆ ಹಣವನ್ನು ಒಳ್ಳೆ ರೀತಿಯಲ್ಲಿ ಬಳಸೋ ದೃಷ್ಟಿಯಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಕೌಶಲ್ಯ ಅಭಿವೃದ್ಧಿ ಮಾಡೋದಕ್ಕೆ, ನಿಜವಾದಂಥ ಕೌಶಲ್ಯಗಳು ಕೊಡೋದಕ್ಕೆ, ಜೊತೆಗೆ ಶಾಶ್ವತವಾಗಿರ್ತಕ್ಕಂಥ ಸಂಪತ್ತನ್ನು ಸೃಷ್ಟಿ ಮಾಡೋ ದೃಷ್ಟಿಯಲ್ಲಿ ಮತ್ತು ಸ್ಥಳೀಯ ವ್ಯವಹಾರಕ್ಕೆ ಪ್ರೋತ್ಸಾಹ ಕೊಡೋ ದೃಷ್ಟಿಯಲ್ಲಿ ಈ ಒಂದು ಗ್ರಾಮೀಣ ಅಭಿವೃದ್ಧಿ ಅದನ್ನು ಕೂಡ ಅದು ವಿಕಸಿತ ಭಾರತಕ್ಕೆ ಹೊಂದಾಣಿಕೆ ಇರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತೀನಿ. ಈ ಒಂದು ಕಾಯ್ದೆಯ ಒಂದು ಗುರಿ ಒಂದು ಅಥವಾ ದೃಷ್ಟಿ ಅಂತ ಹೇಳ್ಬೋದು. ಇದು ಭವಿಷ್ಯಕ್ಕಾಗಿ ನಾವು ಸಿದ್ಧ ಆಗಬೇಕಾಗಿದೆ. ಸಮಗ್ರ ಸಂಪೂರ್ಣ ಆರ್ಥಿಕ ಅಭಿವೃದ್ಧಿ ನಮ್ಮ ಗ್ರಾಮೀಣ ಕ್ಷೇತ್ರ ಇಲ್ಲದೇನೆ ನಾವು ಮಾಡೋಕ್ಕಾಗಲ್ಲ. ಗ್ರಾಮೀಣ ಮಟ್ಟನೇ, ಗ್ರಾಮೀಣ ಒಂದು ವಾತಾವರಣ, ಗ್ರಾಮೀಣ ಆರ್ಥಿಕತೆ ಅದೇ ಬಲವಾಗಿದ್ದರೆ ಈ ವಿಕಸಿತ ಭಾರತ ಸಾಧ್ಯ ಅಂತ ನಮ್ಮ ಬಹಳ ಸ್ಪಷ್ಟವಾಗಿರ್ತಕ್ಕಂಥ ನಿಲುವು. ಆ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಅಭಿವೃದ್ಧಿಯ ಚೌಕಟ್ಟನ್ನು ಕೊಟ್ಟು ಇವತ್ತು ಆ ಏನು ಪರಿಹಾರ ಚಾಲಿತ ಒಂದು ಏನು ವ್ಯವಸ್ಥೆ ಇತ್ತು ಅದನ್ನ ಸಂಪೂರ್ಣವಾಗಿ ಅದನ್ನ ಒಂದು ಪ್ರೊಡಕ್ಟಿವಿಟಿ ಓರಿಯೆಂಟೆಡ್ ಅಪ್ರೋಚನ್ನು ಪರಿವರ್ತನೆ ಮಾಡಿರ್ತಕ್ಕಂಥದ್ದು ಇದು ವಿಕಸಿತ ಭಾರತಕ್ಕೆ ತಕ್ಕ ಇರ್ತಕ್ಕಂಥದ್ದು. ಮತ್ತು ಸುಮಾರು ಒಂದೂವರೆ ಲಕ್ಷ ಏನು ಫೈನಾನ್ಷಿಯಲ್ ಇಂಪ್ಲಿಕೇಶನ್ ಇದೆ, ಅದಕ್ಕೂ ಕೂಡ ತಕ್ಕ ಒಂದು ಹೋರಾಟ ಮಾಡ್ತಾ ಇದ್ದೀವಿ. ಇದರ ಗುರಿ ಈಗಾಗಲೇ ಹೇಳಿದ್ದೀನಿ, ನಮ್ಮ ಜೀವನೋಪಾಯದ ಒಂದು ರಕ್ಷಣೆ ಕೊಡೋದಕ್ಕೆ ಗ್ರಾಮೀಣ ಮಟ್ಟದಲ್ಲಿ, ಜೊತೆಗೆ ಸ್ಥಿರವಾದಂಥ ಉದ್ಯೋಗನೂ ಕೂಡ ಸೃಷ್ಟಿ ಮಾಡೋದಕ್ಕೆ. ಇದು ಏನು ಸಂಪೂರ್ಣವಾಗಿ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡುವಂಥ ದೃಷ್ಟಿಯಲ್ಲಿ ಕೆಲಸ ಮಾಡುತ್ತೆ. ಜೊತೆಗೆ ಪಾರದರ್ಶಕವಾಗಿ, ಯಾಕಂದರೆ ಇದು ಎ ಐ ಮತ್ತು ಅನೇಕ ತಂತ್ರಜ್ಞಾನ ಬೆಂಬಲಿತವಾದಂಥ ಒಂದು ಒಳ್ಳೆಯ ಕಾಯ್ದೆ ಇದು. ಈಗಾಗಲೇ ಮೂರ್ನಾಲ್ಕು ಸತಿ ಹೇಳಿದ್ದೀನಿ, ಗ್ರಾಮೀಣ ಮಟ್ಟದಲ್ಲಿ ಶಾಶ್ವತವಾದಂಥ ಒಳ್ಳೆಯ ಡ್ಯೂರಬಲ್ ಆಗಿರ್ತಕ್ಕಂಥ ಸಂಪತ್ತನ್ನು ಕೂಡ ಸೃಷ್ಟಿ ಮಾಡೋ ದೃಷ್ಟಿಯಲ್ಲಿ ಇದಕ್ಕೆ ತಕ್ಕ ಒಂದು ಒಳ್ಳೆ ನೀತಿ ನಿಯಮಗಳಿದ್ದಾವೆ. ಮತ್ತು ಲೆಕ್ಕೋಪಚಾರ ಒಂದು ಒಂದು ದೃಷ್ಟಿಯಲ್ಲಿ, ಲೆಕ್ಕ ಪರಿಶೋಧನೆಯ ದೃಷ್ಟಿಯಲ್ಲಿ ಇದು ಒಂದು ಒಳ್ಳೆ ವ್ಯವಸ್ಥೆಯನ್ನು ಕೂಡ ಮಾಡಿದೆ. ಹಿಂದೆ ಮನ್ರೇಗಾ ಅಲ್ಲಿ ಈ ಲೆಕ್ಕ ಪರಿಶೋಧನೆಯ ದೃಷ್ಟಿಯಲ್ಲಿ ಯಾವುದೇ ರೀತಿಯ ವ್ಯವಸ್ಥೆ ಇರಲಿಲ್ಲ. ಯಾರು ಅಕೌಂಟಬಲ್ ಯಾರು ಇಲ್ಲ ಅಂತ ಯಾರಿಗೂ ಗೊತ್ತೇ ಇರಲಿಲ್ಲ. ಮತ್ತು ರಾಜ್ಯಗಳ ಒಂದು ಲೆಕ್ಕ ಪರಿಶೋಧನೆ ದೃಷ್ಟಿಯಲ್ಲಿ ಸಂಪೂರ್ಣವಾಗಿ ಇದು ವೀಕ್ ಆಗಿರ್ತಕ್ಕಂಥದ್ದು ಒಂದು ಕಾಯ್ದೆ. ಅದಕ್ಕೂ ಕೂಡ ತಕ್ಕ ಇವತ್ತು ಒಂದು ವ್ಯವಸ್ಥೆ ಮಾಡಿದೆ. ಮತ್ತು ಗ್ರಾಮೀಣ ಮಟ್ಟ ರಾಷ್ಟ್ರೀಯ ಒಂದು ಏನು ಪ್ಲ್ಯಾನಿಂಗ್ ಇದೆ ಅದಕ್ಕೆ ಹೊಂದಾಣಿಕೆ ಮಾಡುವಂಥದ್ದು ಒಂದು ಒಳ್ಳೆ ಕಾಯ್ದೆ ಇದು. ಮತ್ತು ರಾಷ್ಟ್ರೀಯ ಒಂದು ಆಕಾಂಕ್ಷೆನೂ ಕೂಡ ಗ್ರಾಮೀಣ ಆಕಾಂಕ್ಷೆಗೆ ತಕ್ಕ ಮಾಡುವಂಥದ್ದು ಕೆಲಸ ಆಗುತ್ತೆ ಇದರಲ್ಲಿ. ಅಂದರೆ ಗ್ರಾಮೀಣ ಮಟ್ಟ ಅಲ್ಲಿ ನೀವು ವ್ಯವಸ್ಥೆ ಮಾಡುವಾಗ ಗ್ರಾಮ ಪಂಚಾಯತಿಗಳು, ನಗರಸಭಾಗಳು, ಪಟ್ಟಣ ಪಂಚಾಯತಿಗಳು ಅವರು ತಮ್ಮ ಹೋರಾಟ ಮತ್ತು ಇದಕ್ಕೆ ಸಂಬಂಧಪಟ್ಟಿರುವಂಥ ಚೌಕಟ್ಟು ರೂಪಿಸುವಾಗ ಅವರು ರಾಷ್ಟ್ರೀಯ ಒಂದು ಆಕಾಂಕ್ಷೆ ಮೇರೆಗೆ ಅವರು ಕೆಲಸವನ್ನು ಮಾಡ್ತಾರೆ. ರಾಷ್ಟ್ರೀಯ ಮಟ್ಟದಲ್ಲಿ ನಾವು ಕೆಲಸ ಮಾಡುವಾಗ ನಾವು ಗ್ರಾಮೀಣ ಮಟ್ಟದ ಒಂದು ಆಲೋಚನೆ ತಗೊಂಡು ಅವರ ಆಕಾಂಕ್ಷೆ ತಗೊಂಡು ನಾವು ಕೂಡ ಕೆಲಸವನ್ನು ಮಾಡೋದಕ್ಕೆ ಈ ಕಾಯ್ದೆ ಒಂದು ತಕ್ಕ ಒಂದು ಒಳ್ಳೆಯ ವ್ಯವಸ್ಥೆ ಮಾಡಿದೆ. ಇದು ನಿಜವಾಗಿಯೂ ಕೂಡ ಎಲ್ಲರಿಗೂ ಲಾಭ ಆಗುವಂಥದ್ದು. ಒಂದು ಗ್ರಾಮೀಣ ಮಟ್ಟದಿಂದ ಪಟ್ಟಣಗೆ, ನಗರಕ್ಕೆ ಮತ್ತೆ ನಂತರ ರಾಷ್ಟ್ರ ರಾಜ್ಯ ಮಟ್ಟದಲ್ಲೂ ಕೂಡ ಇದು ಸಂಪೂರ್ಣವಾಗಿ ಒಂದು ಕ್ರಾಂತಿ ತರುವಂಥದ್ದು ಒಂದು ಒಳ್ಳೆ ಕಾಯ್ದೆ ಇದು.
ಬಕ್ಕಳಿ ಬಕ್ಕಳಿ.
ಈಗಾಗಲೇ ನಮ್ಮ ವಿಕಸಿತ್ ಭಾರತ್ ಜಿ ರಾಮ್ ಜಿ ಇದು ಯಾಕೆ ಬೇಕು ಅಂತ ಒಂದಷ್ಟು ಅಂಶಗಳು ನಿಮ್ಮ ಮುಂದೆ ಇಡಲಿಕ್ಕೆ ಇಷ್ಟಪಡ್ತೀನಿ. ಹಿಂದೆ ಮನ್ರೇಗಾ ಅಲ್ಲಿ ನಾನು ಆಗಲೇ ಹೇಳಿದ್ದೀನಿ, ಇದು ಕೆಲವು ಹಗರಣಕ್ಕೆ ಕಾರಣಗಳಾಗಿತ್ತು. ಸುಮಾರು ಹನ್ನೊಂದು ಲಕ್ಷ ಅಕ್ರಮಗಳು ಇದರಲ್ಲಿ ನಮಗೆ ಕಾಣ್ತಾ ಇತ್ತು. ಮುನ್ನೂರು ಕೋಟಿಯಷ್ಟು ಸ್ಕ್ಯಾಮ್ಗಳು ಕೂಡ ಇದರಲ್ಲಿ ಅಧಿಕೃತವಾಗಿ ಗೊತ್ತಾಗಿತ್ತು. ಎಷ್ಟು ನಿಜಕ್ಕೂ ನಮಗೆ ಅಸಮಾನವಾಗಿ ಇದು ಅಸಮಾನವಾದ ವಾದ ದೃಷ್ಟಿಯಲ್ಲಿ ಇದು ಬಳಕೆ ಆಗ್ತಾ ಇರೋ ಕಾರಣಕ್ಕಾಗಿ ಒನ್ ಡಿಸ್ಟ್ರಿಕ್ಟಲ್ಲಿ ಎಷ್ಟೋ ಲಕ್ಷಾಂತರ ರೂಪಾಯಿ ಅದು ಖರ್ಚಾಗ್ತಾ ಇತ್ತು. ಇನ್ನೊಂದು ಡಿಸ್ಟ್ರಿಕ್ಟಲ್ಲಿ ಕೆಲವು ಸಾವಿರ ರೂಪಾಯಿ, ಕೆಲವು ಕಡೆ ಕ್ರೋ ಲಕ್ ಏನೋ ಒಂದು ಹತ್ತು ಕೋಟಿ ಹದಿನೈದು ಕೋಟಿ, ಇಲ್ಲಿ ಬರೀ ಲಕ್ಷ ಲೆಕ್ಕ ಆಗ್ತಾ ಇತ್ತು. ಸೊ ಇದು ಯಾವುದೇ ರೀತಿ ಅಸಮಾನವಾದಂಥ ಒಂದು ಆ, ಬಲಿಕೆಯನ್ನು ನಾವು ಎಲ್ಲ ಕಡೆ ನೋಡ್ತಾ ಇದ್ವಿ. ಸಾಮಾನ್ಯವಾಗಿ ಇದರ ಬಲಿಕೆ ಎಲ್ಲೂ ಕೂಡ ಆಗ್ತಾ ಇರಲಿಲ್ಲ. ಅದ್ರ ಜೊತೆಗೆ ಇದು ನಿಜವಾಗ್ಲೂ ಕೂಡ ಬಹಳ ಪ್ಲಾನಿಂಗ್ ದೃಷ್ಟಿಯಲ್ಲಿ ಬಹಳ ಪೋರ್ಲಿ ಪ್ಲಾನ್ಡ್ ಅಂತಾನೂ ಕೂಡ ಹೇಳುವಂಥದ್ದು ಈ ಒಂದು ಮನ್ರೇಗಾ. ಜೊತೆಗೆ ಇವತ್ತು ಆ ಏನು ಸೋಷಿಯಲ್ ಅಕೌಂಟಬಿಲಿಟಿ ಅಂದರೆ ನಮ್ಮ ಸಾಮಾಜಿಕ ಒಂದು ಆ, ಏನು ಅಕೌಂಟಬಿಲಿಟಿ ಇರೋದು ಅದನ್ನು ಕೂಡ ಯಾವುದೇ ರೀತಿಯ ವ್ಯವಸ್ಥೆ ಇರಲಿಲ್ಲ ಹಿಂದೆ ಮನ್ರೇಗಾ. ಅದೆಲ್ಲನೂ ಕೂಡ ಇವತ್ತು ಸರಿಪಡಿಸುವಂಥದ್ದು ಕೆಲಸ ಆಗಿದೆ. ಜೊತೆಗೆ ಆಡಳಿತ ದೃಷ್ಟಿಯಲ್ಲೂ ಕೂಡ ಬರೀ ಶೇಕಡ ಐ ಆರರಷ್ಟು ಹಣ ಆ ಆಡಳಿತ ಒಂದು ಕೆಲಸಕ್ಕಾಗಿ ಅದನ್ನ ಬಳಸಲಾ ಬಳಸೋದಕ್ಕೆ ಅವಕಾಶ ಇತ್ತು. ಅದರಿಂದ ನಿಜವಾಗಿಯೂ ಬೇಕಾಗಿರ್ತಕ್ಕಂಥ ಮೇಲ್ವಿಚಾರಣೆ ವಿಚಾರ ಇರ್ಬೋದು, ಜೊತೆಗೆ ಈ ಅಕೌಂಟಬಿಲಿಟಿ ದೃಷ್ಟಿಯಲ್ಲಿ ಇರ್ಬೋದು, ಅಧಿಕಾರಿಗಳಿಗೆ ನಿಜಕ್ಕೂ ಎಲ್ಲೂ ಅವಕಾಶ ಇರಲಿಲ್ಲ. ಬೇಕಾಗಿರ್ತಕ್ಕಂಥ ಹಣನೂ ಕೂಡ ಅವ್ರಿಗೆ ಸಿಗ್ತಾ ಇಲ್ಲ. ಸೊ ಅದಕ್ಕೆ ಬೇರೆ ರೀತಿಯ ಒಂದು ವ್ಯವಸ್ಥೆನೂ ಕೂಡ ಮಾಡಿದ್ದಾರೆ ಇಲ್ಲಿ ಒಂದು ವಿಕಸಿತ್ ಭಾರತ್ ಜಿ ರಾಮ್ ಜಿ ಅಲ್ಲಿ. ಜೊತೆಗೆ ಇದು ಗ್ರಾಮ ಸಭಾ ಮತ್ತು ಗ್ರಾಮ ಪಂಚಾಯತಿ ಒಂದು ಉದ್ದೇಶಗಳು ಏನಿತ್ತು ಅದನ್ನ ಸಂಪೂರ್ಣವಾಗಿ ಅದನ್ನ ಡೈಲ್ಯೂಟ್ ಮಾಡ್ತಾ ಇರ್ತಕ್ಕಂಥದ್ದು ಮನ್ರೇಗಾ. ಯಾಕಂದ್ರೆ ಎಲ್ಲಾನು ಕೂಡ ಒಂದು ಡಿಸೆಂಟ್ರಲೈಸ್ ಡಿಸಿಷನ್ ಮೇಕಿಂಗ್ ಮಾಡಬೇಕಾಗಿತ್ತು. ಅದೇ ರೀತಿ ಅದು ರಾಜ್ಯದ ಮತ್ತೆ ರಾಷ್ಟ್ರದ ಒಂದು ಆಕಾಂಕ್ಷೆ ಮೇರೆಗೆ ಅದು ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ನಿಮ್ಗೆ ಏನ್ ಬೇಕಾದ್ರೂ ಮಾಡ್ಬೋದಾಗಿತ್ತು. ಸೊ ಅದಕ್ಕಾಗಿ ಹಣ ಬರ್ಲಿ, ಹಣಗೋಸ್ಕರ ಅದು ಉಪಯೋಗ ಆಗ್ತಾ ಇತ್ತು. ಸೊ ಇಂಥ ಒಂದು ವ್ಯವಸ್ಥೆನೂ ಕೂಡ ಇತ್ತು. ಮತ್ತೆ ರಾಜ್ಯದ ಒಂದು ಅಕೌಂಟಬಿಲಿಟಿ ಇರಲೇ ಇಲ್ಲ. ಸೊ ಅದಕ್ಕಾಗಿನೂ ಕೂಡ ಇವತ್ತು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಜೊತೆಗೆ ಇದು ಸಂಪೂರ್ಣವಾಗಿ ಒಂದು ಕ್ರಾಂತಿ ತರುವಂಥದ್ದು ಕೆಲಸ. ಈ ರೂರಲ್ ಲೇಬರ್ ಮಾರ್ಕೆಟ್ ಇರ್ಬೋದು, ಮತ್ತೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಎಲ್ಲ ವಿಷಯಗಳಲ್ಲೂ ಕೂಡ ಒಂದು ಕ್ರಾಂತಿ ತಂದಿದೆ ಈ ಒಂದು ಕಾಯ್ದೆ. ಅದರ ಜೊತೆಗೆ ಇವತ್ತು ನಾವು ಯಾವಾಗಲೂ ಹೇಳಬೇಕಾಗುತ್ತೆ, ಎರಡ್ ಸಾವಿರದ ಐದರಲ್ಲಿ ನಮ್ಮ ಆಕಾಂಕ್ಷೆಗಳು, ನಮ್ಮ ಕನಸುಗಳು ಎಲ್ಲ ಬೇರೆ ರೀತಿ ಇತ್ತು. ಇವತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸುಮಾರು ಎರಡು ದಶಕಗಳ ಮುಂದೆ ಭಾರತ ಸಮಾಜನೇ ಸಂಪೂರ್ಣವಾಗಿ ಪರಿವರ್ತನೆ ಆಗಿದೆ. ನಮ್ಮ ಆಕಾಂಕ್ಷೆಗಳು ಇರ್ಬೋದು, ನಮ್ಮ ಮುಂದೆ ಇರ್ತಕ್ಕಂಥ ಸವಾಲುಗಳು ಇರುವಂಥದ್ದು, ನಮ್ಮ ಮುಂದೆ ಇರ್ತಕ್ಕಂಥ ಸಂಕಷ್ಟಗಳು ಇರ್ಬೋದು, ಇದೇನು ಬೇರೆನೇ ಆಗಿದೆ. ಸೊ ನಮ್ಮ ಗುರಿನೇ ಇವತ್ತು ವಿಕಸಿತ್ ಭಾರತ. ಅಂದಿನ ಎರಡ್ ಸಾವಿರದ ಐದರಲ್ಲಿ ಬೇರೆ ರೀತಿಯ ಒಂದು ಸರ್ಕಾರ ಇತ್ತು. ಅವರು ಕಾರಣಾಂತರದಿಂದ ಬರೀ ಒಂದು ಎರಡು ಮೂರು ವರ್ಷ ಐದು ವರ್ಷ ಮುಂದೆ ನೋಡ್ತಾ ಇದ್ರು. ಇವತ್ತು ನಾವು ಇಪ್ಪತ್ತ್ಮೂರು ಇಪ್ಪತ್ತೆರಡು ವರ್ಷ ಮುಂದೆ ನೋಡಿ ಭಾರತ ಸ್ವಾತಂತ್ರ್ಯಗೊಳಿಸಿದ ನಂತರ ಒಂದು ನೂರು ವರ್ಷ ಪೂರೈಸಿದ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಸಮಗ್ರ ಒಂದು ಆರ್ಥಿಕ ಅಭಿವೃದ್ಧಿ ಆಗಬೇಕು ಅಂತ ಗುರಿ ಇಟ್ಟಿದ್ವಿ. ಅದಕ್ಕೆ ತಕ್ಕ ಪ್ರತಿಯೊಂದು ಕಾಯ್ದೆನೂ ಕೂಡ ಇವತ್ತು ಅನುಷ್ಠಾನ ಮಾಡಿದ್ವಿ. ಅದ್ರ ಜೊತೆಗೆ ವಿ ಬಿ ಜಿ ರಾಮ್ಜಿನೂ ಕೂಡ ಒಂದು ರೀತಿಯ ಫ್ಲಾಗ್ಶಿಪ್ ಸ್ಕೀಮ್ ಇದರಲ್ಲಿ. ಸೊ ಸಂಪೂರ್ಣವಾಗಿ ಈ ಒಂದು ಏನು ಆ, ಗ್ರಾಮೀಣ ಮಟ್ಟದ ಉದ್ಯೋಗ ಸೃಷ್ಟಿಸುವಂಥದ್ದು ಒಂದು ಏನು ವ್ಯವಸ್ಥೆಯನ್ನ ಅದನ್ನ ಪುನರ್ ವ್ಯಾ- ವ್ಯಾಖ್ಯಾನಿಸುವ ಮೂಲಕ ಇವತ್ತು ಆ, ಏನು ಹಿಂದೆ ಒಂದು ಆ, ಪರಿಹಾರ ಚಾಲಿತ ಸವರಿಕೆ ಪೀಡಿತ ಒಂದು ಏನು ಮಾದರಿ ಇತ್ತು ಈ ಮನ್ರೇಗಾ, ಅದನ್ನ ಸಂಪೂರ್ಣವಾಗಿ ಪರಿವರ್ತನೆ ಮಾಡಿ ಉದ್ಯೋಗವನ್ನು ಸೃಷ್ಟಿಸುವ ದೃಷ್ಟಿಯಲ್ಲಿ, ಕೌಶಲ್ಯಗಳನ್ನು ಕೊಡೋ ದೃಷ್ಟಿಯಲ್ಲಿ, ನಿಜವಾದಂಥ ಸಂಪತ್ತು ಅಂದರೆ ಶಾಶ್ವತವಾದಂಥ ಸಂಪತ್ತನ್ನು ಸೃಷ್ಟಿ ಮಾಡೋ ದೃಷ್ಟಿಯಲ್ಲಿ, ಸ್ಥಳೀಯ ವ್ಯವಹಾರ ಮತ್ತು ಶಾಶ್ವತವಾದಂಥ ಗ್ರಾಮೀಣ ಉದ್ಯೋಗ ನೀಡೋ ದೃಷ್ಟಿಯಲ್ಲಿ ಇವತ್ತು ಅದು ಸಂಪೂರ್ಣವಾಗಿ ಪುನರ್ವ್ಯಾಖ್ಯಾನಿಸುವ ಪುನರ್ವ್ಯಾಖ್ಯಾನಿಸುವಂಥ ಕೆಲಸ ಆಗಿದೆ. ಮತ್ತು ವಿಕಸಿತ್ ಭಾರತ ಒಂದು ಏನು ಗುರಿ ಇದೆ ಅದಕ್ಕೆ ತಕ್ಕ ಇದು ಒಂದು ಒಳ್ಳೆ ಕಾಯ್ದೆ. ಇಷ್ಟು ಹೇಳ್ತಾ ಇದು ಒಂದು ಯಾವ ರೀತಿ ನಿರ್ದಿಷ್ಟವಾಗಿ ಇಲ್ಲಿ ಏನೇನು ಕೆಲವು ಅಂಶಗಳಿದಾವೆ ಅದರದ್ದು ಕೆಲವೇ ಕೆಲವು ಅಂಶ ನಿಮ್ಮ ಜೊತೆ ಹಂಚಿಕೊಳ್ಳ ಹಂಚ್ಕೊಳ್ಳೋದಕ್ಕೆ ನಾನು ಇಷ್ಟಪಡ್ತೀನಿ. ಒಂದು ಬಹಳ ಸುಳ್ಳಿನ ಆರೋಪ ಇವತ್ತು ಇಲ್ಲಿ ಕಾಂಗ್ರೆಸ್ ಮಾಡ್ತಾ ಇರೋದು, ಇದು ಗ್ರಾಮೀಣ ಜನರಿಗೆ ಉದ್ಯೋಗಕ್ಕೆ ಹಕ್ಕನ್ನು ಅದನ್ನ ತೆಗೀತದೆ ಅಂತ ಅಥವಾ ಅದರಿಂದ ಕಸಿದುಕೊಳ್ಳುತ್ತದೆ ಅಂತ ಒಂದು ಏನು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಅದು ನಿಜಕ್ಕೂ ಯಾವುದೇ ರೀತಿ ಸತ್ಯನೇ ಇಲ್ಲ. ಅದು ಇದರಲ್ಲಿ ಸುಮಾರು ಇನ್ನೂ ಹೆಚ್ಚು ವರ್ಕಿಂಗ್ ಡೇಸ್ ಅನ್ನು ಕೊಟ್ಟಿದ್ದಾವೆ. ಮುಂಚೆ ಬರೀ ನೂರು ದಿನಗಳಿಗೆ ಒಂದು ವರ್ಕಿಂಗ್ ಡೇಸ್ ಇತ್ತು, ಇವತ್ತು ನೂರ ಇಪ್ಪತ್ತೈದು ಇದೆ. ಮತ್ತೆ ನಮ್ಮ ಏನು ಪರಿಶಿಷ್ಟ ಪಂಗಡದ ಒಂದು ಸಮುದಾಯ ಇದೆ, ಅವ್ರಿಗೆ ನೂರ ಐವತ್ತು ದಿನ ಅಂದರೆ ಅಡಿಷನಲ್ ಟ್ವೆಂಟಿ ಫೈವ್ ಡೇಸು ಕೂಡ ಎಂಪ್ಲಾಯ್ಮೆಂಟ್ ಸಿಕ್ಕುವಂಥ ಕೆಲಸ ಆಗುತ್ತೆ. ಮತ್ತು ಹಿಂದೆ ಇದು ಡಿಮಾಂಡ್ ಡ್ರಿವನ್ ಸ್ಕೀಮು, ಅದಕ್ಕೆ ಬೇಡಿಕೆ ಆಧಾರಿತ ಒಂದು ಸ್ಕೀಮು. ಈಗ ಇದು ಟಾರ್ಗೆಟ್ ಡ್ರಿವನ್ ಸ್ಕೀಮು. ಅದಕ್ಕಾಗಿ ಆ ಟಾರ್ಗೆಟ್ ಗುರಿ ಇಟ್ಕೊಂಡು ಇವತ್ತು ಕೆಲಸ ಮಾಡಲೇಬೇಕು. ಸೊ ಯಾವುದೇ ರೀತಿ ಒಂದು ಜಿಲ್ಲೆಯಿಂದ ಬೇರೆ ಜಿಲ್ಲೆಗೆ, ಒಂದು ರಾಜ್ಯದಿಂದ ಬೇರೆ ರಾಜ್ಯಕ್ಕೆ ವ್ಯತ್ಯಾಸಗಳು ನಮಗೆ ಕಾಣೋದಿಲ್ಲ. ಎಲ್ಲನೂ ಕೂಡ ಆ ಗುರಿಗೆ ತಕ್ಕ ಇವತ್ತು ಅವರು ಒಂದು ಹೋರಾಟ ಮಾಡಬೇಕಾಗಿರೋದು ಅತಿ ಅವಶ್ಯ. ಜೊತೆಗೆ ಇದು ನಮಗೆ ಭಾಳ ಮುಖ್ಯವಾಗಿ ನಮಗೆ ಇದು ಒಂದು ಸಮಸ್ಯೆ ಆಗಿತ್ತು ಮತ್ತು ನಮಗೂ ಕೂಡ ಭಾಳ ದೊಡ್ಡ ಪರಿಹಾರ. ಅಂದರೆ ಇವಾಗ ಇದು ಒಂದು ಒಂದು ವೇಳೆ ಇದು ನಾಲ್ಕು ಪ್ರಯಾರಿಟಿಗಳು, ನಾಲ್ಕು ಉದ್ದೇಶಗಳು ಏನಿದ್ದಾವೆ, ಇದು ವಾಟರ್ ರಿಲೇಟೆಡ್ ವರ್ಕ್ ಅಂದರೆ ಜಲ ಒಂದು ಸಂ ಸಂಬಂಧಪಟ್ಟಿರ್ತಕ್ಕಂಥ ಕೆಲಸಕ್ಕಾಗಿ ಹೆಚ್ಚು ಒತ್ತು ಕೊಡುವಂಥದ್ದು, ಕನ್ಸ್ಟ್ರಕ್ಷನ್ ಮತ್ತು ಕೋರ್ ರೂರಲ್ ಇನ್ಫ್ರಾಸ್ಟ್ರಕ್ಚರ್ ಗ್ರಾಮೀಣ ಮೂಲಸೌಕರ್ಯ ಮತ್ತು ಅದ್ರ ಜೊತೆಗೆ ಏನು ನಮ್ಮ ಕನ್ಸ್ಟ್ರಕ್ಷನ್ ರಿಲೇಟೆಡ್ ಕೆಲಸ ಇದೆ ಅದಕ್ಕೂ ಕೂಡ ಒತ್ತು ಕೊಡುವಂಥದ್ದು, ಮತ್ತು ಜೀವನೋಪಾಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮೂಲಸೌಕರ್ಯ ಕೊಡುವಂಥದ್ದು, ಮತ್ತು ವಿಶೇಷವಾಗಿ ನಮಗೆ ನಾನು ಕೊಡಗುನು ಕೂಡ ಒಂದು ಪ್ರತಿನಿಧಿ ಮತ್ತು ಪಶ್ಚಿಮ ಘಟ್ಟದ ಏನು ಸಮಸ್ಯೆಗಳು ನಾವು ದಿನನಿತ್ಯ ನೋಡ್ತಾ ಇರ್ತೀವಿ. ಅಂದರೆ ಹವಾಮಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳನ್ನು ಒಂದು ರೀತಿ ಮಿಟಿಗೇಟ್ ಮಾಡೋ ದೃಷ್ಟಿಯಲ್ಲಿ ಇದಕ್ಕೂ ಕೂಡ ಒಂದು ಭಾಳ ಒಳ್ಳೆ ವ್ಯವಸ್ಥೆ ಇದೆ. ನಮಗೆ ತಡೆಗೋಡೆಗಳು ಭಾಳ ಬೇಕಾಗಿದೆ ಕೊಡಗು ಕಡೆ, ಇಡೀ ಪಶ್ಚಿಮ ಘಟ್ಟದ ಒಂದು ಎಲ್ಲ ಪ್ರದೇಶಗಳಲ್ಲಿ. ಆದರೆ ಇದ್ರ ಮೂಲಕ ಇದನ್ನ ಮಾಡ್ಬೋದು, ಹಿಂದೆ ಅದರ ವ್ಯವಸ್ಥೆ ಇರಲೇ ಇಲ್ಲ. ಸೊ ಇಂಥ ಒಳ್ಳೆ ಒಂದು ಕ್ರಾಂತಿಕರ ಒಂದು ಯೋಜನೆಗಾಗಿ ನಾವೆಲ್ಲ ಅದರ ಬೆಂಬಲಕ್ಕಾಗಿ ನಿಲ್ಲಬೇಕಾಗಿರ್ತಕ್ಕಂಥದ್ದು ಅತಿ ಅವಶ್ಯ.